ಆನಿಮಲ್ನಲ್ಲಿ ಬೆತ್ತಲೆ ದೃಶ್ಯ ನೋಡಿ ಅಪ್ಪ ಅಮ್ಮ ಏನಂದ್ರು ಅಂದ್ರೆ, ಪೋಷಕರ ರಿಯಾಕ್ಷನ್ ವಿವರಿಸಿದ ತೃಪ್ತಿ ದಿಮ್ರಿ. ಭಾರತೀಯ ಚಿತ್ರರಂಗದಲ್ಲಿ ಪಂಚಭಾಷೆಗಳಲ್ಲಿ ಬಿಡುಗಡೆ ಆಗಿರುವ ranbir kapoor ಅವರ ಅನಿಮಲ್ ಚಿತ್ರದಲ್ಲಿ ಬೆತ್ತಲೆಯಾಗಿ ನಟಿಸಿದ ತೃಪ್ತಿ ದಿಮ್ರಿ ಅವರು ತುಂಬು ಬಟ್ಟೆ ತೊಟ್ಟಿದ್ದಕ್ಕಿಂತ ತುಂಡುಡುಗೆ ತೊಟ್ಟಿದ್ದೇ ಅಧಿಕವಾಗಿದೆ. ಈಗಾಗಲೇ ನಾಲ್ಕು ಚಿತ್ರಗಳಲ್ಲಿ ನಟಿಸಿದ್ರೂ ಯಶಸ್ಸು ಸಿಗದ ಈ ನಟಿಗೆ ರಣಬೀರ್ ಜೊತೆಗಿನ ನ್ಯೂಡ್ ಸೀನ್ ನಂತರ ಪಡ್ಡೆಗಳ ಲೇಟೆಸ್ಟ್ ಕ್ರಶ್ ಆಗಿದ್ದಾರೆ. ಅನಿಮಲ್ ಚಿತ್ರದಲ್ಲಿ ಸಂಪೂರ್ಣವಾಗಿ ಬೆತ್ತಲಾಗಿರೋ ನಟಿ ತೃಪ್ತಿ ದಿಮ್ರಿಗೆ ಈಗ ನ್ಯಾಷನಲ್ ಕ್ರಶ್ ಪಟ್ಟ ಸಿಕ್ಕಿದೆ. ಚಿತ್ರದ ನಾಯಕಿ ನಟಿ ರಶ್ಮಿಕಾ ಮಂದಣ್ಣಗಿಂತಲೂ ತೃಪ್ತಿ ದಿಮ್ರಿ ಹೆಸರು ನಟನೆ ಹೆಚ್ಚು ಫೇಮಸ್ ಆಗಿದೆ. ಈಗ ಬಿ ಟೌನ್ನಲ್ಲಿ ನಟಿ ತೃಪ್ತಿಯವರದ್ದೇ ಹವಾ. ಸಿನಿಮಾ, ಸೋಷಿಯಲ್ ಮೀಡಿಯಾ ಎಲ್ಲೆಲ್ಲೂ ಸದ್ದು ಮಾಡ್ತಿರೋ ಏಕೈಕ ಹೆಸರು ಅಂದ್ರೆ ಅನಿಮಲ್ ಬೆಡಗಿ ತೃಪ್ತಿ ದಿಮ್ರಿ. ಅಷ್ಟರ ಮಟ್ಟಿಗೆ ಅನಿಮಲ್ ಚಿತ್ರದ ನಟಿ ಮೇಲಿನ ಕ್ರೇಜ್ ಫ್ಯಾನ್ಸ್ಗೆ ಹೆಚ್ಚಾಗಿದೆ. ಅನಿಮಲ್ ಚಿತ್ರದಲ್ಲಿ ತೃಪ್ತಿ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿ ರಣಬೀರ್ ಜೊತೆ ನಟಿಸಿದ್ರು. ಬ್ಯೂಟಿ ಅಷ್ಟೇ ಅಲ್ಲ, ಆಕ್ಟಿಂಗ್ ಮೂಲಕನೂ ತೃಪ್ತಿ ಸೈ ಅನಿಸ್ಕೊಂಡ್ರು. ಇದೀಗ ಬಾಲಿವುಡ್, ಟಾಲಿವುಡ್ನಿಂದ ನಟಿಗೆ ಅಪಾರ ಅವಕಾಶಗಳು ಅರಸಿ ಬರ್ತಿವೆ. ಈಗ ಸಂದರ್ಶನವೊಂದರಲ್ಲಿ ನಟಿ ತಮ್ಮ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ. ಹುಡುಗಿಯರು ಹೇಗೆಲ್ಲ ಇರುತ್ತಾರೆ ಎನ್ನುವುದನ್ನ ವಿವರಿಸೋ ಸ್ಕಿಟ್ನಲ್ಲಿ ತೃಪ್ತಿ ದಿಮ್ರಿ ನಟಿಸಿದ್ರು. ಅದನ್ನ ಯೂಟ್ಯೂಬ್ನಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಅದರಲ್ಲಿ ಅನೇಕ ವಿಚಾರಗಳ ಬಗ್ಗೆ ಅವರು ಸಖತ್ ಬೋಲ್ಡ್ ಆಗಿ ಡೈಲಾಗ್ ಹೊಡೆದಿದ್ರು. ಅದೀಗ ವೈರಲ್ ಆಗ್ತಿದೆ. ಅದನ್ನ ನೋಡಿದವರು ಹಲವು ರೀತಿಯಲ್ಲಿ ಕಾಮೆಂಟ್ ಮಾಡ್ತಿದ್ದಾರೆ. ಈ ಮೊದಲು ಕೆಲವು ಸಿನಿಮಾಗಳಲ್ಲಿ, ವೆಬ್ ಸೀರೀಸ್ಗಳಲ್ಲಿ ತೃಪ್ತಿ ದಿಮ್ರಿ ನಟಿಸಿದ್ರು. ಆದ್ರೆ ಅವರಿಗೆ ಈ ಪರಿ ಜನಪ್ರಿಯತೆ ಸಿಕ್ಕಿರ್ಲಿಲ್ಲ. ಅಚ್ಚರಿ ಏನಂದ್ರೆ ಎಂಟು ವರ್ಷಗಳ ಹಿಂದೆಯೇ ತೃಪ್ತಿ ದಿಮ್ರಿ ಅವರು ಬೋಲ್ಡ್ ಆಗಿ ನಟಿಸಿದ್ರು. ಆ ವಿಡಿಯೋ ಈಗ ವೈರಲ್ ಆಗಿದೆ. ಅದರಲ್ಲಿ ಸೆಕ್ಸ್ ಲೈಫ್, ರಿಲೇಶನ್ಶಿಪ್ ಟಿಪ್ಸ್ ಮುಂತಾದ ವಿಚಾರಗಳ ಬಗ್ಗೆ ಅವರು ಸಖತ್ ಬೋಲ್ಡ್ ಆಗಿ ಡೈಲಾಗ್ ಹೊಡೆದಿದ್ರು. ಅದೀಗ ವೈರಲ್ ಆಗ್ತಿದೆ. ಅದನ್ನು ನೋಡಿದ ಅಭಿಮಾನಿಗಳು ಹಲವು ರೀತಿಯಲ್ಲಿ ಕಾಮೆಂಟ್ ಮಾಡ್ತಿದ್ದಾರೆ. ಈ ಮೊದಲು ತೃಪ್ತಿ ದಿಮ್ರಿ ಅವರು ಲೈಲಾ ಮಜ್ನು, ಬುಲ್ಬುಲ್ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ರು. ನೆಟ್ಫ್ಲಿಕ್ಸ್ನಲ್ಲಿ ಬಿಡುಗಡೆಯಾದ ಕಲಾ ವೆಬ್ ಸೀರೀಸ್ ಅಲ್ಲಿ ಕೂಡ ಅವರು ಬೋಲ್ಡ್ ಆದಂತಹ ಪಾತ್ರ ಮಾಡಿದ್ರು. ಇರ್ಫಾನ್ ಖಾನ್ ಪುತ್ರ ಬಬಿಲ್ ಖಾನ್ ಅವರ ಜೊತೆ ಅವರು ತೆರೆ ಹಂಚಿಕೊಂಡಿದ್ರು. ಅದರಲ್ಲಿನ ಅವರ ನಟನೆಗೆ ಮೆಚ್ಚುಗೆ ವ್ಯಕ್ತವಾಗಿತ್ತು. ಈಗ ಅನಿಮಲ್ ರಿಲೀಸ್ ಆದ ಬಳಿಕ ತೃಪ್ತಿ ದಿಮ್ರಿ ಅವರು ಬಹಳ ಫೇಮಸ್ ಆಗಿದ್ದಾರೆ. ಅನಿಮಲ್ ಸಿನಿಮಾ ತೆರೆ ಕಾಣೋದಕ್ಕೂ ಮುನ್ನ ತೃಪ್ತಿ ದಿಮ್ರಿ ಅವರಿಗೆ ಇನ್ಸ್ಟಾಗ್ರಾಂನಲ್ಲಿ ಕೇವಲ ಆರು ಲಕ್ಷ ಫಾಲೋವರ್ಸ್ ಇದ್ರು. ಆದರೆ ಈಗ ಮೂವತ್ತೇಳು ಲಕ್ಷಕ್ಕೂ ಅಧಿಕ ಮಂದಿ ಅವರನ್ನ ಫಾಲೋ ಮಾಡ್ತಿದ್ದಾರೆ. ಅವರಿಗೆ ಹೊಸ ಅವಕಾಶಗಳು ಸಿಗ್ತಿವೆ. ಈಗ ತೃಪ್ತಿ ದಿಮ್ರಿ ಅವರಿಗೆ ಇಪ್ಪತ್ತೆಂಟು ವರ್ಷ ವಯಸ್ಸು. ಈ ಮೊದಲು ಅನುಷ್ಕಾ ಶರ್ಮಾ ಅವರ ಸಹೋದರ ಕರ್ಣೇಶ್ ಶರ್ಮಾ ಅವರ ಜೊತೆ ತೃಪ್ತಿ ರಿಲೇಶನ್ಶಿಪ್ನಲ್ಲಿದ್ರು. ಬಳಿಕ ಬ್ರೇಕಪ್ ಮಾಡ್ಕೊಂಡಿದ್ರು.
ಈ ನಟಿಯ ಎಲ್ಲ ಅವತಾರದ ಫೋಟೋಗಳು ಸಖತ್ ವೈರಲ್ ಆಗ್ತಿವೆ. ಆದ್ರೆ ನಟಿಗೆ ಮಾತ್ರ ranbir kapoor ಜೊತೆ ಬೆತ್ತಲಾದ ಬಳಿಕ ಸೌತ್ನ ಈ ನಟನ ಜೊತೆ ನಟಿಸೋ ಆಸೆಯಂತೆ. ಹೌದು, ತೃಪ್ತಿ ದಿಮ್ರಿಗೆ ಈಗ ಭಾರತೀಯ ಚಿತ್ರರಂಗದ ಹಲವು ಭಾಷೆಗಳಿಂದ ನಟನೆಗೆ ಆಫರ್ ಬರ್ತಿವೆ. ಆದ್ರೆ ಅವರಿಗೆ ಮಾತ್ರ ದಕ್ಷಿಣದ ಜನಪ್ರಿಯ ಸೂಪರ್ ಸ್ಟಾರ್ನೊಂದಿಗೆ ಕೆಲಸ ಮಾಡೋ ಬಯಕೆ ಇದೆ ಅಂತ ಅವರು ಹೇಳಿದ್ದಾರೆ. ಸಂದರ್ಶನವೊಂದರಲ್ಲಿ ತಮ್ಮ ಮೊದಲ ಸೌತ್ ಸಿನಿಮಾದಲ್ಲಿ ಯಾವ ನಟನೊಂದಿಗೆ ಪದಾರ್ಪಣೆ ಮಾಡಲು ಬಯಸುತ್ತೀರಿ ಅಂತ ಕೇಳಲಾಗಿತ್ತು. ತೃಪ್ತಿ ತಕ್ಷಣವೇ ಜೂನಿಯರ್ ಎನ್ ಟಿ ಆರ್ ಅಂತ ತಿಳಿಸಿದ್ರು. ಇದೀಗ ಸಂದರ್ಶನವೊಂದರಲ್ಲಿ ತೃಪ್ತಿ ಈ ಇಂಟಿಮೇಟ್ ದೃಶ್ಯಗಳನ್ನ ನೋಡಿದ ನಂತರ ಪೋಷಕರ ಪ್ರತಿಕ್ರಿಯೆ ಹೇಗಿತ್ತು ಅನ್ನೋದನ್ನ ಬಹಿರಂಗಪಡಿಸಿದ್ದಾರೆ. ನನ್ನ ಹೆತ್ತವರು ಸ್ವಲ್ಪ ಆಶ್ಚರ್ಯಪಟ್ರು. ಇಂಟಿಮೇಟ್ ದೃಶ್ಯವನ್ನ ನೋಡಿದ ಅವರು, ನಾವು ಯಾವತ್ತೂ ಸಿನಿಮಾಗಳಲ್ಲಿ ಈ ರೀತಿ ದೃಶ್ಯ ನೋಡಿಲ್ಲ, ಆದ್ರೆ ನೀವು ಹೇಗೆ ಮಾಡಿದ್ದೀರಿ ಅಂತ ಹೇಳಿದ್ರು. ಆ ದೃಶ್ಯವನ್ನ ನೋಡಿದ ನಂತರ ಅವರಿಗೆ ಅರಗಿಸಿಕೊಳ್ಳಲು ಸ್ವಲ್ಪ ಸಮಯ ಹಿಡಿತು ಅಂತ ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ತೃಪ್ತಿ ನೀನು ಹಾಗೆ ಮಾಡಬಾರ್ದಿತ್ತು, ಆದ್ರೆ ಪರವಾಗಿಲ್ಲ, ಪೋಷಕರಾಗಿ ನಾವಿದನ್ನ ಅರ್ಥ ಮಾಡ್ಕೊಳ್ತೀವಿ ಅಂತ ಪ್ರತಿಕ್ರಿಯಿಸಿದ್ರು. ಆದ್ರೆ ಹೆತ್ತವರಿಗೆ ಹೀಗೆ ಅನಿಸುವುದು, ನಾನು ಯಾವುದೇ ತಪ್ಪು ಮಾಡ್ತಿಲ್ಲ ಅಂತ ಅವರಿಗೆ ಹೇಳಿದೆ. ಇದು ನನ್ನ ಕೆಲಸ, ಮತ್ತೆ ಎಲ್ಲಿಯವರೆಗೆ ನಾನು ಸುರಕ್ಷಿತವಾಗಿ ಇರ್ತೇನೆಯೋ ಅಲ್ಲಿಯವರೆಗೆ ನನಗೆ ಇದರಲ್ಲಿ ಯಾವುದೇ ತೊಂದರೆ ಕಾಣಿಸೋದಿಲ್ಲ. ನಾನೊಬ್ಬ ನಟಿ ಮತ್ತು ನಾನು ಮಾಡೋ ಪಾತ್ರಕ್ಕೆ ಪ್ರಾಮಾಣಿಕವಾಗಿರ್ಬೇಕು, ನಾನು ಅದೇ ರೀತಿ ಮಾಡಿದ್ದೇನೆ ಅಂತ ಹೇಳಿದ್ರು. ಶೂಟಿಂಗ್ ಇದ್ದ ದಿನ ಕೇವಲ ಐದು ಮಂದಿಗೆ ಮಾತ್ರ ಸೆಟ್ಗೆ ಅವಕಾಶ ನೀಡಲಾಗಿತ್ತು ಅಂತ ಅವರು ಬಹಿರಂಗಪಡಿಸಿದ್ದಾರೆ. ಆ ದೃಶ್ಯದ ಚಿತ್ರೀಕರಣದ ವೇಳೆ ರಣಬೀರ್ ನಾನು ಆರಾಮಾಗಿದ್ದೇನೋ ಇಲ್ಲವೋ ಅಂತ ನಿರಂತರವಾಗಿ ನನ್ನ ಮೇಲೆ ನಿಗಾ ಇಡ್ತಿದ್ರು ಅಂತ ಹೇಳಿದ್ದಾರೆ. ಆನಿಮಲ್ ಚಿತ್ರದಲ್ಲಿ ತೃಪ್ತಿ ದಿಮ್ರಿ ಅವರ ಅಭಿನಯ ಹೇಗಿತ್ತು ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.